ಯಾರು ಲೈಕ್ ಕೊಟ್ಟಿದ್ದು? ಮೆಸೇಜ್ ಮಾಡಿ ನೋಡೋಣ. ఏం బ్రదర్, గుడ్ మార్నింగ్. తిన్నావా? Like done, thank you. ఏం తిన్నారు ఏం brother? Good morning, very good morning. ನಾನು ಈಗ ಟಿಫನ್ ಮಾಡ್ತಿದ್ದೀನಿ, ನೀವೇನು ತಿಂದ್ರಿ ಏನ್ ಬ್ರದರ್? ಇಟಲಿ ಸಾಂಬಾರು, ಇಡ್ಲಿ ಸಾಂಬಾರಾ? Okay okay, thank you, thank you. Please support message ఏం బ్రదర్? ఉన్నారా ఏం బ్రదర్? ನಿಮ್ಮದು ತಿಂಡಿ ಏನು? ಇದ್ದೀರಾ? ಓಕೆ ಓಕೆ. ನಾ ఇప్పుడు తిన్నారు ఏం బ్రదర్? పాస్టా. పాస్టా అంటే నూడిల్స్. Why? <laughs> ఏం brother, what happen? Why are you laughing? <laughs> ಏನ್ ಬ್ರದರ್, ಯಾಕೆ ನಗಾಡ್ತಿದ್ದೀರಾ? ತಲೆ ಚಚ್ಕೋತಿದ್ದೀರಾ ನೂಡಲ್ಸ್ ಅಂದಿದ್ಕಾ?
Not good this food. <laughs> Pasta ಅಂದರೆ ಇದು ಗೋಧಿ ಹಿಟ್ಟಿಂದು ಬ್ರದರ್, ಏನಾಗಲ್ಲ, ಒಳ್ಳೇದು. Own prepare. Yes. ಇದು ಗೋಧಿ ಹಿಟ್ಟಿನ ಪಾಸ್ಟಾ. ಇದಕ್ಕೆ ಮೆಂತೆ ಸೊಪ್ಪೆಲ್ಲ ಹಾಕ್ತೀವಿ, ದಾಲು, ಮೆಂತೆ ಸೊಪ್ಪು. So super healthy food. Not Maggi, Maggi related. Oh, super super. <laughs> Thank you, thank you, thank you. ನೀವು ಇಡ್ಲಿ ಸಾಂಬಾರು ತಿಂದ್ರಾ? ತಿನ್ಬೇಕಾ? ಏನ್ ಬ್ರದರ್, ಸೂಪರ್ ಸಪೋರ್ಟ್ ಮೆಸೇಜ್ ಹಾಕಿ. Radha sister, hi hi, good morning. Like ಕೊಟ್ಟಿದ್ದೀರಾ, thank you very much. Tiffin ಆಯ್ತಾ ರಾಧಾ ಸಿಸ್ಟರ್? ಓಂ ನಮಃ ಶಿವ, thank you. Four members ಹೈಡಲ್ಲಿದ್ದಾರಾ brother? Okay okay, ಇರಲಿ ಬಿಡಿ. ಹೈಡಲ್ಲಿರೋರೆಲ್ಲ ಹೈಡಲ್ಲೇ ಇರಲಿ, ಮೆಸೇಜ್ ಮಾಡೋರೆಲ್ಲ ಮೆಸೇಜ್ ಮಾಡಲಿ. ಹಬ್ಬ ಅಂತಿದ್ದೀರಾ, ಆಯಿತು ನಿಮ್ಮದು. ನಾನು ಇವಾಗ ತಿಂತಿದ್ದೀನಿ. ಸಪೋರ್ಟ್ ಮೆಸೇಜ್ ಓಕೆ, ಡೆಲೀಟ್ ಮಾಡಬೇಡಿ ಪ್ಲೀಸ್. AM brother, delete ಏನು ಮಾಡಬೇಡಿ. ಏನಾದ್ರು ಮೀನಿಂಗ್ ಇರೋ ಸಪೋರ್ಟ್ ಮೆಸೇಜ್ ಮಾಡಿ AM brother. ABCD ಹಾಕಬೇಡಿ. ರಾಧಾ ಸಿಸ್, ನಿನ್ನೆ ನಾನು ಯೂಟ್ಯೂಬು YT check ಮಾಡೋಣ ಅಂತ ಮಾಡಿದೆ. ಅಷ್ಟರೊಳಗೆ ನೀವು ಹಾಡು ಹೇಳ್ತಿದ್ರಿ. ಸೊ ಹಂಗೆ ಒಂದು ನಿಮಿಷ ನಿಂತ್ಕೊಂಡು ಹಾಡು ಕೇಳಿಸ್ಕೊಂಡು ಆಮೇಲೆ ಹೋದೆ, ಮತ್ತೆ ರಿಪ್ಲೈ ಮಾಡೋಕ್ಕಾಗಲಿಲ್ಲ. ಜೋಳದ ರೊಟ್ಟಿ ತುಂಬ ಸೀರಿಯಸ್ ಎಲ್ಲರೂ ಕೊಟ್ಟಿದ್ದೆ. ನನಗೂ ಸಪೋರ್ಟ್ ಮಾಡಿ, ಧನ್ಯವಾದಗಳು. ಏನಿದು ಸೂಪರ್ ಸಪೋರ್ಟ್ ಮೆಸೇಜ್ ಚೆನ್ನಾಗಿದೆ. ಓಕೆ ಸಿಸ್, ಏನು ಟಿಫನ್ ಮಾಡಿದ್ರಿ ರಾಧಾ ಸಿಸ್?
ಆ್ಯಮ್ ಬ್ರದರ್ ಎಲ್ಲೋದ್ರಿ? ಸೂಪರ್ ಸಪೋರ್ಟ್ ಮೆಸೇಜ್ ಅಂದ ತಕ್ಷಣ ಏನು ಉಪ್ಪಿಟ್ಟು ತಿಂದ್ರಾ? Okay okay. ABCD ಹಾಕ್ಬಿಡಿ ಅಂದರೆ ಎಲ್ಲ ಎಸ್ಕೇಪ್ ಆದ್ರಾ? Super support, thank you. Radha sis, ನಿಮ್ಮ ಮಗಳು ಏನು ಓದ್ತಿದ್ದಾರೆ? ಏಯ್ತ್ ಸ್ಟ್ಯಾಂಡರ್ಡಾ? Okay okay. ನನ್ನ ಮಗಳು ಒಂದು ವರ್ಷ ದೊಡ್ಡವಳು, ನೈನ್ತು. ಅಡುಗೆ ರೆಡಿ ಆಗಿದೆಯಾ? ಮಾಡಬೇಕಾ ರಾಧಾ ಸಿಸ್ ನಿಮ್ಮದು? ರಾಧಾ ಸಿಸ್, ನಿಮ್ಗೆ ಕೇಳೋದು ಮರ್ತೆ, ನಿಮ್ಗೆ ಯಾಕಷ್ಟು ಕೋಪ? ಹೌದು ಅಂತಿದ್ದೀರಾ, ಬಟ್ ಚೆನ್ನಾಗಿ ಹೇಳ್ಕತ್ತೀರಾ ಪಾಪ ನೀವೇನೆ. ನನಗೆ ಸಿಟ್ಟು ಜಾಸ್ತಿ ಅಂತ. ರಾತ್ರಿ ಯಾರೋ ಏನು ಹೆಸರು ನೆನಪಾಗ್ತಿಲ್ಲ ಅವ್ರದ್ದು, ಮೆಸೇಜ್ ಮಾಡ್ತಾ ಇದ್ರಲ್ಲ. ಈಗ ಹೋಗ್ತೀನಿ ಅಡುಗೆ ಮಾಡೋಕ್ಕೆ. ಹೌದಾ? Okay okay. ಅದು ಚಿಕ್ಕ ಹುಡುಗಿಯಿಂದ ಬಂದ್ಬಿಟ್ಟಿದೆ. ಹೌದಾ? Okay okay. ಇರೋ ವಿಷಯ ಹೇಳಿದರೆ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ? ಹೌದೌದು, ಏನು ಪ್ರಾಬ್ಲಮ್ ಇಲ್ಲ. ನಿಮ್ಮ ಹತ್ರ ಮಾತಾಡ್ಬೇಕಾದ್ರೆ ನಾವು ಹುಷಾರಾಗಿರ್ಬೇಕು. ಮಿಸ್ ಆಗಿ ಏನೋ ಹೇಳಿ ನಿಮ್ಗದು ಕೋಪ ಬಂದು ಬೇಗ ಸಿಟ್ಟು ಮಾಡ್ಕೋತೀರ. ನನಗೆ ಕೋಪ ಅನ್ಕೋತೀನ, ನನಗಿನ್ನ ಕೋಪ ಜಾಸ್ತಿ ನಿಮಗೆ. ಯಾರ್ದು ರಾತ್ರಿ ಮೆಸೇಜ್ ಬಂದಿತ್ತು, ಐಡಲ್ ಹಾಕ್ಲಾ ಐಡಲ್ ಹಾಕ್ಲಾ ಅಂತ ಟೆನ್ಷನ್ ತಗೊಳ್ತಿದ್ರಿ. ಸೊ ಅವ್ರದ್ದು ಚಾನಲ್ ಇತ್ತು, 2000 ಸಬ್ಸ್ಕ್ರೈಬರ ಏನೋ ಇದ್ರು ಅವರು. ನಿಮ್ಗಂಗೆ ಕನ್ಫ್ಯೂಷನ್ ಇದ್ದಾಗ ಏನು ಮಾಡಿ ಗೊತ್ತಾ, ಚಾನಲ್ ಇದೆಯಾ ಅವ್ರದ್ದು ಅಂತ ಕೇಳಿ, ಆಮೇಲೆ ಬೇರೆಯವ್ರನ್ನ ಕೇಳಿ. ಇಲ್ಲ SK ಇದ್ದೇ ಇರ್ತಾರಲ್ಲ ಜೊತೇಲಿ, ಪಟ್ಟಂತ ಅವರೇ ನೋಡ್ತಾರೆ ಅವ್ರನ್ನ ಕೇಳಿದ್ರೆ. ಸೊ ಅವಾಗ ಗೊತ್ತಾಗುತ್ತೆ. ನಗ್ತಿದ್ದೀರಾ?
ಎಸ್ಗೆ ಕನ್ಫರ್ಮ್ ಮಾಡ್ತಾರೆ, ಇದು ಮಾಡಿದ್ರೆ ಆಯಿತು. ಸುಮ್ಮನೆ ಇದರಲ್ಲೆಲ್ಲ ಸ್ವಲ್ಪ ನಾನು ಸ್ವಲ್ಪ ಖಾರ ಜಾಸ್ತಿ ತಿಂತೀನಿ, ಅದಕ್ಕೆ ಸಿಟ್ಟು. ಹೌದಾ? ಇದ್ರು ಕೂಡ ಕಿರಿಕಿರಿ ಮಾಡ್ತಾಯಿದ್ರು. ಹಾಂ ಹಾಂ, ಇಲ್ಲ, ಕೆಲವರು ಸುಮ್ಮನೆ ಜೋಕ್ ಮಾಡ್ತಾ ಇರ್ತಾರೆ ಲೇಡೀಸ್ ವಾಯ್ಸ್ ಕೇಳಿಸಿದಾಗ. ಸೊ ಅದನ್ನ ಹಂಗೆ ಇಗ್ನೋರ್ ಮಾಡ್ಬೇಕು. ಮಾತಾಡ್ತಾ ಮಾತಾಡ್ತಾ ಹೌದಾ, ಓಕೆ, ಹಂಗೆ ಬಿಟ್ಬಿಡಿ. ಕೆಲವರು ಅದನ್ನೇ ಕಂಟಿನ್ಯೂ ಮಾಡೋಕೆ ಶುರು ಮಾಡ್ತಾರೆ ತುಂಬ ಕೋಪ ಬಂದರೆ. ಓ ಹೌದಾ, ಓಕೆ ಓಕೆ. ನೀವು ಹಂಗಂತೀರಾ? ಅವರು ಸಪೋರ್ಟ್ ಮಾಡೋಕ್ಕೆ ಬರಲ್ಲ, ಸುಮ್ಮನೆ ಕಿರಿಕಿರಿ ಮಾಡ್ತಾರೆ. ಓಹೋ, ಖುಷಿ ಅಂತ ಬರ್ತಾರಲ್ಲ, ಖುಷಿ ಅವ್ರ ಲೈವಲ್ಲಿ ನೋಡಿ ಕೆಲವು ತುಂಬ ರೇಗಿಸ್ತಿರ್ತಾರೆ, ಬಟ್ ಅವ್ರು ಜಾಸ್ತಿ ಮಾತಾಡಲ್ಲ. ಅದು ಏನಾಗುತ್ತೆ ಅಂದರೆ, ನಮ್ಮ ಜೊತೆ ಸಪೋರ್ಟ್ ಮಾಡ್ತಿರ್ತಾರಲ್ಲ, ಈಗ ಜೋಗಿ ಅವ್ರಿಗೆಲ್ಲ ಹೇಳ್ತಿರಲ್ಲ, ಆ ಥರದವರು ನೆನ್ನೆ ನೋಡಿದ್ರೆ ತುಂಬ ಕೆಟ್ಟ ಕಮೆಂಟ್ ಹಾಕಿದ್ದಾರೆ ಸಿಕ್ಕಾಬಟ್ಟೆ. ನಾನು ಕೆಟ್ಟವನು, ಹೆಣ್ಮಕ್ಳಿಗೆ ವಿಷಯಕ್ಕೆ ಬರಬೇಡ ಅಂತೇಳಿ ತುಂಬ ಕೆಟ್ಟದಾಗಿ ಅಂದರೆ ತುಂಬ ಕೆಟ್ಟದಾಗಿ ಬೈದಿದ್ದಾರೆ. ಅದು ಹೈಲೈಟ್ ಆಗೋಯ್ತು ನಿನ್ನೆ ಮೊನ್ನೆ ಲೈವಲ್ಲಿ. ಸೊ ಅವ್ರವ್ರ ಜಗಳಾಡೋದು ಏನಾಗುತ್ತೆ ಗೊತ್ತಾ, ನಮ್ಮ ಲೈವಲ್ಲಿ ಬ್ಯಾಡ್ ನೇಮ್ ಬರುತ್ತೆ, ನಮಗೆ ಲೈವ್ ಮಾಡೋಕ್ಕೆ ಮೂಡೋಗ್ಬಿಡುತ್ತೆ. ನೋಡಿ ಹಂಗೆ ಸುಮ್ಮನೆ ಅಂತ ಎಷ್ಟು ಬೇಕು ಅಷ್ಟು ಓದಿ ಬಿಟ್ಬಿಡಿ. ಕೆಲವು ಕಪಿಗಳು ಬೇಕು ಅಂತ ಜಾಸ್ತಿ ಮಾಡಿಬಿಡ್ತಾರೆ. ಲೈವಲ್ಲಿರೋರು ಬರೀ ಸಪೋರ್ಟ್ ಮಾಡ್ಬೋದು ಅಷ್ಟೇ, ಸುಮ್ಮನೆ ಅದು ಯಾಕೆ ಕಿರಿಕಿರಿ ಅಲ್ವಾ. ಓಂ ನಮಃ ಶಿವಾಯ. Super support, thank you. Super support. ಅಯ್ಯೋ, ಎಲ್ಲ ಎಲ್ಲೋಗ್ಬಿಟ್ರು? ಮಾರ್ನಿಂಗ್ ಇವಾಗ ತುಂಬ ಜನ ಲೈವ್ ಮಾಡ್ತಿದ್ದಾರೆ. Super support, thank you very much. ಏನು ಮಾಡ್ತಿದ್ದೀರಾ ರಾಧಾ? ಮೆಸೇಜ್ ಮಾಡ್ತಾ ಮಾಡ್ತಾ ಆಮೇಲೆ ಮೆಸೇಜ್ ಮಾಡ್ತಿದ್ದೀನಿ ಅಂತ ಹೇಳ್ಬೇಡಿ. ರಾಧಾ, ಯಾವ ಊರು ನಿಮ್ಮದು?
ಉತ್ತರ ಕರ್ನಾಟಕ ಅನ್ಕೊಂಡಿದ್ದೀನಿ. ಖಾರ ಅಂದ್ರಲ್ಲ ಮೋಸ್ಟ್ಲಿ, ಅದಕ್ಕೆ ಅನ್ಕೊಂಡೆ. Super support. ಅಯ್ಯೋ, ನಿನ್ನ ಹತ್ರ ಏನು ಅಣ್ಣ ಸೂಪರ್ ಸಪೋರ್ಟ್ ಹಾಕಿ ಹೋಗ್ತೀನಿ ಅಂತಿದ್ದೀರಾ? ಮೆಸೇಜ್ ಏನು ಸ್ಕಿಪ್ ಆಗಿಲ್ಲ ಅಲ್ಲ? ಓಕೆ, ಇಲ್ಲ. ಸಿಸ್ಟರ್, ನಾನು ಪ್ರೀತಿಯಿಂದ ಮಾತಾಡ್ಸಿದ್ರೆ ಪ್ರೀತಿಯಿಂದ ನಾನು ಮಾತಾಡ್ತೀನಿ, ಕಿರಿಕಿರಿ ಮಾಡ್ತೀನಿ. ಹೌದು ಸಿಸ್ಟರ್ ಅಂತಿದ್ದೀರಾ, ಮೆಸೇಜ್ ಮಾಡ್ತಿದ್ದೀರಾ ಅಂತ. ಹ್ಞೂ ಹ್ಞೂ ಓಕೆ ಓಕೆ ಓಕೆ. ರಾಧಾ, ಓ ಮೈ ಗಾಡ, ಯಾಕೆ? ಓ ಓಕೆ, ಹೌದಾ? ನಂದು ಶಿವಮೊಗ್ಗ ಅಪ್ಪ. ಮಲ್ಟಿಮೆ ಸೈಡ್, ಮಲ್ಸಿಮೆ ಸೈಡಾ? ಓಕೆ. ಹ್ಞೂ ಹ್ಞೂ ಊರ ಹೆಸ್ರು ಹೇಳಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ನೀವು ಲೈವಲ್ಲಿ ಅಷ್ಟೊಂದು ಜೋರಾಗಿ ಸಿಟ್ಟು ಮಾಡ್ಕೊಂತಿರ್ತೀರ, ನಿಮ್ಗೆ ಅವಾಗ ಪ್ರಾಬ್ಲಮ್ ಆಗಲ್ಲ, ಊರ ಹೆಸ್ರು ಹೇಳಿದ್ರೆ ಪ್ರಾಬ್ಲಮ್ ಆಗುತ್ತಾ? ಎಂತ ಆಗಲ್ಲ. ಓ ವೈ ಮೆಸೇಜ್ ಡೆಲೀಟ್? ನೋಡಲೇ ಇಲ್ಲ ಏನು ಅಂತ. Super support, thank you, thank you. ಏನಾದ್ರು ಹೇಳಿದ್ರಾ? ನೀರು ಕುಡಿಯೋಣ ಅಂತ ಒಳಗಡೆ ಹೋದೆ. ಓಕೆ, ಎಲ್ಲ super support, thank you Radha. ಎಲ್ಲ ಎಲ್ಲೋಗ್ಬಿಟ್ರು Radha? Super support, super support, thank you.
ಒಂದು ಸೆಕೆಂಡ್. ಅಯ್ಯೋ, ಲೈವ್ನಲ್ಲಿ ನಗು ನಗ್ತಾನೆ ಮಾತಾಡಬೇಕು, ರಫ್ ಆ್ಯಂಡ್ ಟಫ್ ಇರಬೇಕು ಎರಡನ್ನ. ಆವಾಗಲೇ ಜನಕ್ಕೆ ಅರ್ಥ ಆಗೋದು ನಾವೇ ನಮ್ಮದು. ಯಾರು ಪ್ರೀತಿನ ಮಾತಾಡಬೇಕು ಅವರಿಗೆ. Okay okay. ಅರ್ಧ ಸಿಸ್, ನಿಮ್ಮದು 1000 ಆಗಿದೆಯಾ ಸಬ್ಬು? ವಾಚ್ ಅವರ್ ಅಷ್ಟೇ ಅಲ್ಲ ಇನ್ನು? I don't know what, I don't know. Super support, thank you. ಗೊತ್ತಿಲ್ಲ ಅಂತ ನಾ ಸಬ್ ಎಷ್ಟಾಗಿದೆ ಅಂತ. ಹಾರ್ಟ್ ಕೊಡ್ತಿದ್ದೀರಾ? ಹಿಡ್ಕೊಂಡೆ ಹಿಡ್ಕೊಂಡೆ. Jai Shriram, thank you very much. ರಾಧವ್ರು, ನೀವು ಬೇರೆ ಲೈವಿಗೆ ಹೋಗಿದ್ರ? ನಾನು ನೋಡೇ ಇಲ್ಲಪ್ಪ. ಈಗ ಒಂದು ವಾರದಲ್ಲಿ ಒಬ್ರು ಲೈವಿಗೆ ಹೋಗಿದ್ದು ನೋಡಿದೆ ಅಷ್ಟೇ. ಅಮ್ಮ, ಓಕೆ. ನಾನೇನೆ ಅಪ್ಪ ಅಂತ ಹಾಕ್ತೀನಿ, ಇವತ್ತು ಅಮ್ಮ ಅಂತ ಹಾಕ್ತಿದ್ದೀರಾ? Okay okay. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. Thank you, thank you very much. ಹೋಗಲ್ವಾ? Okay okay. ಈಗ ಬಂತು ಮೆಸೇಜ್. ನಿಮಗೆ ಯಾರು ಸಪೋರ್ಟ್ ಮಾಡ್ತಾರೋ ಅವ್ರ ಲೈವಿಗೆ ಹೋಗ್ತೀರಾ ಅಂತ ಗೊತ್ತಾಯ್ತು. ಆ ಐಡಲ್ಲಿ ಇನ್ನೊಬ್ರು ಇದ್ದಾರೆ, ಯಾರಿದ್ದೀರಾ? ಪ್ಲೀಸ್ ಮೆಸೇಜ್ ಮಾಡಿ.
ನೀವು ಎಲ್ಲರೂ ಎಲ್ಲಿಗೆ ಹೋದ್ರಿ ಅಂತ ಅಂದ್ರಲ್ಲ, ಅದಕ್ಕೆ ನಂಗೆ ಗೊತ್ತಿಲ್ಲ ಅಂದ್ರೆ. ಹೌದಾ? Okay okay.
ಕಲ್ಲೇ ಇಲ್ಲಿ ಕೂರಿಸ್ಬಿಡು. ಹ್ಞೂ.
ಹಾಂ.
ಈ ಕಲ್ಲು ಐತಲ್ಲ, ಆ ಕಲ್ಲು ಇಲ್ಲಿ ಕೂರಿಸ್ಬೇಕಷ್ಟೆ.
ಹ್ಞೂ.
ಹಂಗೆ ಇಟ್ಬಿಡೋದು ಅದ್ರ ಮೇಲೆ.
ಹ್ಞೂ, ದೊಡ್ಡದು.
ಹ್ಞೂ.
ಇಟ್ಬಿಟ್ಟು ಸೈಡ್ ಮುಚ್ಚಬೇಕು.
ಮುಚ್ಚೋದೇನು ಬೇಡ, ಅದು ಇಟ್ಬಿಟ್ರೆ ಆಯ್ತಲ್ಲ. ಕ್ಲೋಸ್.
ಓ ಹ್ಞೂ.
ಏ, ಭಯಂಕರ ಭಾರ ಐತಲ್ಲ ಅದು. ಇಲ್ಲೇ ಬಾ, ನಮ್ಮ ಬಾಸ್ ಮನೇಲಿದ್ದೀನಿ, ಬಾ. ಇಲ್ಲೇ ಇರ್ತೀನಿ, ಬಾ ಬಾ.
ಬರಲ್ವಾ ಅವ್ರು ಇವತ್ತು?
ಯಾರು ಬರು?
ಗಾರ್ಡನ್ ಕ್ಲೀನ್ ಮಾಡೋರು.
ಮಾಡ್ತಾರಲ್ಲ, ಎಲ್ಲಿದ್ರೆ ನೀವು?
ಬಂದ್ರಾ? ಹಾಂ.
ನೋಡ್ತೀವಿ, ಎಷ್ಟು ಜನ ಬಂದರೆ ಬರ್ಕೊಬೇಕಲ್ಲ ಇವತ್ತು.
ಹ್ಞೂ.
ಇವತ್ತು ಅವ್ರೊಬ್ಬರೇ ಇದ್ದಾರೆ, ಆಯಿತಾ?
ಹಾಂ.
ಬರ್ಕೊಂತಾರೆ ಎಷ್ಟು ಜನ ಇದ್ದಾರೆ ಅಂತ.
ಹ್ಞೂ, ಸರಿ.
ಅವ್ರು ಲೆಕ್ಕ ಕೊಡ್ಬೇಕಲ್ಲ.
ಹ್ಞೂ.
ಆಯಿತು, ಪೇಂಟ್ರು ಬರ್ಬೇಕಿತ್ತು ಇವತ್ತು, ಅವನೊಬ್ಬ ಕೈ ಎತ್ತದ.
ಪೇಂಟ್ ಒಬ್ರು, ಎಲೆಕ್ಟ್ರಿಷಿಯನ್ ಒಬ್ರಲ್ಲ.
ಎಲೆಕ್ಟ್ರಿಷಿಯನ್ನು, ಕಾರ್ಪೆಂಟ್ರು.
ಓ ಕರೆಕ್ಟ್, ಕಾರ್ಪೆಂಟ್ರ್ ಒಬ್ರು ಇದ್ದಾರೆ. ಟಾಯ್ಲೆಟ್ ರೂಮ್ ಸರಿ ಆಯ್ತು ಅಣ್ಣ.
ಹಾಂ.
ಟಾಯ್ಲೆಟ್ ರೂಮ್ ಸರಿ ಆಯ್ತು. ನನಗಂತೂ ದೊಡ್ಡ ನಮಸ್ಕಾರ.
ಕರೆಕ್ಟ್ ಆಯ್ತಲ್ಲ ಈಗ?
ಹಾಂ, ಸರಿ ಆಯ್ತು.
ನೀನು ಯಾವಾಗ ನೆನ್ನೆ ಪಪ್ಪ ಹೋಯ್ತಂದ್ರಲ್ಲ, ನಾ ಹೇಳಿಲ್ಲ, ಅದು ಏರ್ ಆಗ್ಬೇಕು, ಏರ್ ಬ್ಲಾಕ್ ಆಗಿತ್ತು ಅದು.
ಹಾಂ. ಹ್ಞೂ ಹ್ಞೂ.
ಕರೆಕ್ಟ್ ಆಯ್ತು.
ಇನ್ನೇನು ರಿಸ್ಕ್ ಇರಲ್ಲ.
ಇನ್ನೇನು ನಿನ್ಗೆ ಅದು ಅವಶ್ಯಕತೆ ಅದಕ್ಕೆ
ಹಾಂ, ಅದೇ ನಿಮ್ಗೆ ಯೂಸ್ ಆಗಲ್ಲ.
ಅದು ರೆಡಿ ಆಯ್ತಲ್ಲ. ಇನ್ನೇನು ಪೇಂಟ್ ಆಗ್ಬಿಟ್ರೆ ನೀಟಾಗಿ ಕಾಣತ್ತೆ ಈಗ ಅದು.
ಹಾಂ.
ಅದೆಲ್ಲ ಪೇಂಟ್ ಮಾಡ್ತಾರೆ.
ಹ್ಞೂ, ಚೆನ್ನಾಗಾಯ್ತದು ಈ ಕಡೆ.
ಈ ಗಲೀಜೇ ಇಲ್ಲಲ್ಲ ಅಲ್ಲಿ.
ಹ್ಞೂ.
ಬೆಳಕು ನೋಡ್ರಿ ಹೆಂಗಿದೆ.
ಸಿಕ್ಕಾಪಟ್ಟೆ ಬೆಳಕಾಯ್ತು.
ಹ್ಞೂ.
ಇದು ಗಿಲಾವಾಗಿದ್ರೆ ಚೆನ್ನಾಗಿರೋದು.
ಬೆಳಕಿಲ್ಲ. ಹಾಂ.
ಇದು ಗಿಲಾವಾಗಿದ್ರೆ ಇನ್ನೂ ಚೆನ್ನಾಗಿರೋದು.
ಇಲ್ಲ, ಮಾಡಕ್ಕೆ ಬರಲ್ಲ ಅದು.
ನಾನು ಕೊತ್ತಂಬರಿ ಸೊಪ್ಪು ಹಾಕೊಳ್ತಿದ್ ಬಿಡಿ.
ಅದೇ ಮಣ್ಣು ತೆಗ್ಸ್ಕೊಬೇಕು.
ಹಾಂ
ಮಣ್ಣು ಕೆತ್ತಿ ತೆಗ್ಸ್ಬೇಕದು ಮೇಲಿದೆ.
ಹಾಂ. ಅಯ್ಯೋ ರಾಧಾ ಸಿಸ್ ಇದ್ದೀರಾ? Sorry, thank you, thank you very much. ಇಲ್ಲಿ ವರ್ಕ್ ಮಾಡಿಸ್ತಿದ್ದೀವಿ, ಸೊ ಅದಕ್ಕೆ ಅಲ್ಲಿ ಮಾಡ್ತಿದ್ದೆ. ಸಾಂಗ್ ಹೇಳಿ ಪ್ಲೀಸ್. ಯಪ್ಪ, ನನಗೆ ಸಾಂಗ್ ಹೇಳಕ್ಕೆ ಬರಲ್ಲ. <laughs> ಇಷ್ಟ ಇದೆ ಇರ್ಬೋದು, ಕಷ್ಟ ಇದೆ. ಅವರೇ ನಮ್ಮ ಲೈವಿಗೆ ಬರಲ್ಲ. ಇದು ತುಂಬ ಇದೆ ನಡೀರಿ, ಇಂಪಾರ್ಟೆಂಟ್ ಓದ್ತೀನಿ. ಯಾರು ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡಬೇಕು. ತುಂಬ ಜನ ಲೈವಿಗೆ ಹೋಗ್ತೀನಿ, ಅವರೇ ನಮ್ಮ ಲೈವಿಗೆ ಬರಲ್ಲ. ಹೌದಾ? ಇಷ್ಟ ಇದೆ ಬರ್ಬೋದು, ಕಷ್ಟ ಇದೆ ಬಿಡ್ಬೋದು. ಹೌದಪ್ಪ, ತುಂಬ ಜನ ಹಂಗೆ ಮಾಡ್ತಾರೆ. ನಾನು ಬಟ್ ಯಾರ್ಯಾರು ನೋಡ್ತೀನೋ ಹೋಗಿ ಅಟ್ಲೀಸ್ಟ್ ಸಪೋರ್ಟ್ ಒಂದು ಲೈಕ್ ಕೊಟ್ಟು ಬರ್ತೀನಿ. ನಂಗೆ ಸಾಂಗ್ ಬರಲ್ಲ ರಾಧಾ, ನಿಮ್ಮಷ್ಟು ಚೆನ್ನಾಗಂತೂ ನಿಜ ಹೇಳಕ್ಕೆ ಬರಲ್ಲ. ಸಾರಿ. ಕೂಗಾಡಿ ಅನ್ನಿ, ಜೋರಾಗಿ ಕೂಗಾಡ್ತೀನಿ. ವಟ ವಟ ಅನ್ನಿ ಅಂದರೆ ಬೇಕಾದ್ರೆ ವಟ ವಟ ಅಂತೀನಿ, ಹಾಡು ಹೇಳಕ್ಕೆ ಬರಲ್ಲ. Thank you. ಪಾಪ ಒಬ್ಬರೇ ಇದ್ದೀರಾ, ಇಷ್ಟೋ ತನಕ ಸಪೋರ್ಟ್ ಮಾಡ್ತಿದ್ದಾರೆ. Thank you very much. ಎಲ್ಲ ಎಲ್ಲೋಗ್ಬಿಟ್ರು ಅಂತಲೇ ಗೊತ್ತಿಲ್ಲ. ಹಾಫ್ ಆನ್ ಅವರ್ ಆಯಿತು. ಕೆಲವ್ರದ್ದು ನನಗೆ ಮೆಸೇಜ್ ಶೋ ಆಗಲ್ಲ, ಅದೊಂದು ಪ್ರಾಬ್ಲಮ್. ಹೌದು, ಯಾರೂ ಬಂದಿಲ್ಲ. ಸೊ 9 ಅವರು 11 ಓ ಕ್ಲಾಕ್ ಮೇಲೆ ಬರ್ತಾರೆ. ನಾನಿವತ್ತು ನನಗೆ ವರ್ಕ್ ಇದೆ, ಸ್ವಲ್ಪ ಹೊರಗಡೆ ಕೆಲಸ ಇದೆ, ಅದಕ್ಕೆ ಬೇಗ ಲೈವ್ ಆನ್ ಮಾಡಿದೆ, ಎಷ್ಟೊತ್ತಾಗುತ್ತಾಗಲಿ ಅಂತ. ಅಟ್ಲೀಸ್ಟ್ ಒಬ್ರಾರು ಬರಬೇಕಲ್ವ ರಾಧಾ? ನೋಡಿ, ನಾ ಇನ್ನು ನಿಮ್ಮ ಥರನೇ ಮಾಡ್ತೀನಿ, ಯಾರ ಲೈವಿಗೂ ಹೋಗಲ್ಲ ಇನ್ನು. ಇಷ್ಟ ಇದ್ರೆ ಬರಲಿ, ಕಷ್ಟ ಇದ್ರೆ ಬರಲಿ. ಯಾರು ಬಿಡ, ನಮ್ಮ ಎಸ್ಕೆನೇ ಬಂದಿಲ್ಲ. ನಿಮ್ಮ ಲೈವ್ 9 ಗಂಟೆಗಲ್ವಾ? ಸೊ 8 ಗಂಟೆ ಲೈವ್ ಮಾಡೋಕ್ಕೆ ಶುರು ಮಾಡ್ತೀನಿ. ಈವ್ನಿಂಗ್ ಆದರೆ ಎಲ್ಲ ಬರ್ತಾರೆ. ಅಯ್ಯಯ್ಯೋ ರಾಧಾ, ನೀವು ಸಪೋರ್ಟ್ ಮೆಸೇಜ್ ಹಾಕಿ ಹೋಗ್ಬಿಟ್ರಾ?